ಇವತ್ತು ದೆಹಲಿಯ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾಗ್ತಾ ಇರೋದು. ಈಗಾಗಲೇ 9 ಸುತ್ತಿನ ಎಣಿಕೆ ಕೂಡ ಆಗಿದೆ. ಯಾವ್ಯಾವ ಮತದಾರರು ಯಾವ್ಯಾವ ಪಕ್ಷಕ್ಕೆ ಒಲವನ್ನ ತೋರಿಸಿದ್ದಾರೆ ಅನ್ನೋದು ಇವತ್ತು ಗೊತ್ತಾಗುತ್ತೆ. ಅಂದ್ರೆ ಜಾಟ್ ಸಮುದಾಯ ಮತದಾರರು ಏನಿದ್ದಾರೆ ಅವರೆಲ್ಲರೂ ಕೂಡ ಈಗ ಬಿಜೆಪಿಯತ್ತ ವೋಟ್ ಮಾಡಿದ್ದಾರೆ ಅನ್ನುವಂಥ ಒಂದಷ್ಟು ಮಾಹಿತಿ ಗೊತ್ತಾಗ್ತಾ ಇದೆ. ಈ ಹಿಂದೆ ಅವರು ಆಪ್ನ ಕೈ ಹಿಡಿದಿದ್ರು, ಆಪ್ ಗೆಲ್ಲುವಲ್ಲಿ ಬಹಳಷ್ಟು ಮಹತ್ವದ ಪಾತ್ರವನ್ನು ವಹಿಸಿದ್ರು. ಬಟ್ ಈ ಬಾರಿ ಈ ಜಾಟ್ ಸಮುದಾಯ ಎಲ್ಲೆಲ್ಲಿ ಇದೆ ಅಲ್ಲೆಲ್ಲ ಕ್ಷೇತ್ರಗಳಲ್ಲೂ ಕೂಡ BJP ಒಂದು 9ರಿಂದ 10 BJP ಅಭ್ಯರ್ಥಿಗಳೇನಿದ್ದಾರೆ ಅವ್ರ ಮುನ್ನಡೆಯನ್ನ ಕಾಯ್ದುಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕೂಡ ಕಾರಣ ಜಾಟ್ ಸಮುದಾಯದ ಮತದಾನ ಎನ್ನಲಾಗ್ತಾ ಇದೆ. ಬಟ್ ಇಲ್ಲಿವರೆಗೂ ಕೂಡ ಏನ್ 9 ಸುತ್ತಿನ ಎಣಿಕೆ ಆಗಿದೆ, ಆ ಎಲ್ಲ 9 ಸುತ್ತಿನಲ್ಲೂ ಕೂಡ 1170 ಮತಗಳಲ್ಲಿ ಸದ್ಯಕ್ಕೆ ಅರವಿಂದ್ ಕೇಜ್ರಿವಾಲ್ ಅವರು ಹಿನ್ನಡೆಯನ್ನೇ ಕಾಯ್ದುಕೊಂಡು ಬರ್ತಾ ಇದ್ದಾರೆ, ಮುಂದೆ ಹೋಗ್ತಾ ಇಲ್ಲ. ಇನ್ನು ನೆಕ್ಸ್ಟ್ ಸುತ್ತಿನಲ್ಲಾದ್ರೂ ಕೂಡ ಏನಾದ್ರೂ ಒಂದಷ್ಟು ಬದಲಾವಣೆಗಳಾಗುತ್ತಾ, ಮಹತ್ತರವಾದಂತಹ ಬದಲಾವಣೆಗಳು ನೋಡ್ಬೇಕಿದೆ. ಯಾಕೆಂದ್ರೆ ಬೆಳಗ್ಗಿನಿಂದ ಕೂಡ ಕೌಂಟಿಂಗ್ ಮಾಡುವಂತ ಸಂದರ್ಭದಲ್ಲಿ ನೋಡುವಂತ ಅಂಕಿಅಂಶಗಳನ್ನ ನೀವು ಗಮನಿಸಿದಾಗ ಅಲ್ಲಿ ಯಾವ ರೀತಿಯಾಗಿ ಅಂಕಿಅಂಶಗಳು ಕಂಡು ಬರ್ತಾ ಇದೆ ಅಂದ್ರೆ ಅರವಿಂದ್ ಕೇಜ್ರಿವಾಲ್ ಅವರು ಹಿನ್ನಡೆ ಸಾಧಿಸ್ತಿದ್ದಾರೆ. ಅವರು ಮಾಜಿ ಮುಖ್ಯಮಂತ್ರಿ, ಈಗ ಸ್ವತಃ ಮುಖ್ಯಮಂತ್ರಿ ಆಗಿರೋದು ಅತಿಶಿ ಅವರು, ಅವರು ಕೂಡ ಹಿನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ. ಅವರು ಕಲ್ಕಾಜಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿರೋದು, ಮತ್ತೊಂದು ಕಡೆ ನವದೆಹಲಿಯಲ್ಲಿ ಸ್ಪರ್ಧೆ ಮಾಡಿರೋದು ಅರವಿಂದ್ ಕೇಜ್ರಿವಾಲ್ ಅವರು, ಅವರ ವಿಧಾನಸಭಾ ಕ್ಷೇತ್ರ ಅದು. ಈಗ ಪರ್ವೇಶ್ ಅವರು ಮುನ್ನಡೆಯನ್ನ ಸಾಧಿಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೊಂದು ಕಡೆ BJP ಅಭ್ಯರ್ಥಿಗಳೇನಿದ್ದಾರೆ ಅವ್ರು ಮುನ್ನಡೆ ಸಾಧಿಸ್ತಾ ಇರೋದ್ರಿಂದ AAP ಅಭ್ಯರ್ಥಿಗಳಿಗೆ ಈಗ ಭಯ ಆತಂಕ ಶುರುವಾಗ್ತಾ ಇದೆ. ಒಂದು ವೇಳೆ ಸಮೀಕ್ಷೆಗಳು ಯಾವ ರೀತಿಯಾಗಿ ಎಕ್ಸಿಟ್ ಪೋಲ್ನ ಸಮೀಕ್ಷೆಗಳು ಯಾವ ರೀತಿ ಬಂದಿತ್ತೋ ಅದೇ ರೀತಿ ಏನಾದ್ರೂ BJP ಗೆಲುವನ್ನ ಸಾಧಿಸ್ಬಿಡುತ್ತಾ ಅಂತ ಕೆಲವೊಂದು ಸಮೀಕ್ಷೆಗಳಂತೂ 40ರಿಂದ 45 ಅಭ್ಯರ್ಥಿಗಳು ಗೆಲ್ತಾರೆ, BJP ಅಭ್ಯರ್ಥಿಗಳು 45 ಸ್ಥಾನವನ್ನ ಪಡ್ಕೊಳ್ತಾರೆ ಅಂತ ಹೇಳ್ತಾ ಇದ್ವು. ಇನ್ನು ಕೆಲವರು ಆಪ್ ಅವರು ಕೂಡ 35 ಪಡ್ಕೊಂಡ್ರೆ BJP ಅವರು ಕೂಡ 35 ಕ್ಷೇತ್ರಗಳನ್ನ ಗೆಲ್ಲಬಹುದು ಅನ್ನುವಂಥ ಸಮೀಕ್ಷೆಗಳು ಕೂಡ ಇದ್ವು. 2000 ಮತಗಳ ಅಂತರದಿಂದ ಕೇಜ್ರಿವಾಲ್ ಹಿನ್ನಡೆಯನ್ನ ಹಾಗೇ ಕಾಯ್ದುಕೊಂಡು ಹೋಗ್ತಾ ಇರೋದು. ರಾಷ್ಟ್ರ ರಾಜಧಾನಿಯಲ್ಲಿ ಆಮ್ ಆದ್ಮಿಗೆ ಬಿಗ್ ಶಾಕ್. ಈಗಾಗಲೇ 1170 ಮತಗಳ ಹಿನ್ನಡೆ ಅಂತ ಇದ್ವಿ ನೋಡಿ, ಈಗ ಮತ್ತೆ ಅಂತರ ಹೆಚ್ಚಾಗ್ತಾ ಇದೆ. 2000 ಮತಗಳ ಹಿನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್ ಅವರು. ಹಾಗಾದ್ರೆ ಇದೇ ರೀತಿಯಾಗಿ ಹಿನ್ನಡೆಯನ್ನ ಕಾಯ್ದುಕೊಂಡು ಹೋದ್ರೆ ಆಪ್ ಏನಾದ್ರೂ ದೆಹಲಿಯಲ್ಲಿ ನೆಲ ಕಚ್ಚುತ್ತಾ ಅನ್ನುವಂಥ ಒಂದಷ್ಟು ವಿಶ್ಲೇಷಣೆಗಳು ಕೂಡ ಈಗಾಗಲೇ ಶುರುವಾಗ್ತಾ ಇದ್ದಾವೆ. ಎಷ್ಟೇ ಪ್ರಚಾರ ಮಾಡಿದ್ರು ಕೂಡ ಅತಿಶಿ ಅವರು ಕೂಡ ಅರವಿಂದ್ ಕೇಜ್ರಿವಾಲ್ ಅವರ ಬೆನ್ನಿಗೆ ನಿಂತಿದ್ರು. ಅರವಿಂದ್ ಕೇಜ್ರಿವಾಲ್ ಅವರು ಜೈಲ್ಗೆ ಹೋದಂತ ಸಂದರ್ಭದಲ್ಲೂ ಕೂಡ ಅತಿಶಿ ಅವರು ನಮ್ಮ ಪಕ್ಷದ ಬಗ್ಗೆ ಅಪಪ್ರಚಾರ ಮಾಡಬೇಡಿ ಅಂತ ಒಂದಷ್ಟು ಕ್ಯಾಂಪೇನ್ ಮಾಡುವಂತ ಸಂದರ್ಭದಲ್ಲಿ ತಮ್ಮ ಪಕ್ಷವನ್ನ ಸಂಘಟನೆ ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಹೀಗಾಗಿನೇ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಂದ ಬಂದಾಕ್ಷಣ ಅದರಲ್ಲೂ ಕೂಡ ಕೋರ್ಟ್ ಏನು ಒಂದಷ್ಟು ಷರತ್ತುಗಳನ್ನ ವಿಧಿಸ್ತು, ನೀವು ಸರ್ಕಾರಿ ಕಚೇರಿಗೆ ಬರುವಂತಿಲ್ಲ, ಜೊತೆಗೆ ಸರ್ಕಾರಿ ಕಾರನ್ನ ಯೂಸ್ ಮಾಡುವಂತಿಲ್ಲ, ಯಾವ ಸರ್ಕಾರಿ ಫೈಲ್ನ ಕೂಡ ನೀವು ಮೂವ್ ಮಾಡುವಂತಿಲ್ಲ, ಸಿಗ್ನೇಚರ್ ಹಾಕುವಂತಿಲ್ಲ ಅಂತ ಕಂಡೀಷನ್ಸ್ ಹಾಕಿದ್ರು. ಹಾಗಾಗಿ ಇಂತಹ ಅಧಿಕಾರ ಇದ್ರೂ ಇಲ್ಲದೆ ಇರೋ ರೀತಿಯಾಗಿ ಉಸಿರುಗಟ್ಟದಂಗೆ ಅನ್ಸುತ್ತೆ ಅನ್ನುವಂಥ ಕಾರಣಕ್ಕೆ ಅರವಿಂದ್ ಕೇಜ್ರಿವಾಲ್ ಅವರು ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅತಿಶಿ ಅವರನ್ನ ಮುಖ್ಯಮಂತ್ರಿಯಾಗಿ ನೇಮಕ ಮಾಡಿದ್ರು. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಅತಿಶಿ ಅವರು ಪಕ್ಷ ಸಂಘಟನೆಯಲ್ಲಿ ಮುಳುಕೊಂಡ್ ಬಿಟ್ಟಿದ್ದಾರೆ. ಇನ್ನು ದೆಹಲಿಯ ವಿಧಾನಸಭಾ ಚುನಾವಣೆ ಪ್ರಚಾರಕ್ಕೆ ಅಂತೇಳಿನೇ ಒಂದು ವಾರದ ಕಾಲ ಅವರಿಗೆ ಜಾಮೀನ್ ಕೂಡ ಸಿಕ್ಕಿತ್ತು ಅರವಿಂದ್ ಕೇಜ್ರಿವಾಲ್ ಅವರಿಗೆ. ಅವರು ಕೂಡ ಪ್ರಚಾರಗಳಲ್ಲಿ ಬಂದು ತೊಡಕೊಂಡಿದ್ರು. ಬಟ್ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವರ ಮೇಲೆ ಬಂದಿರುವಂತ ಆರೋಪ, ಅದೇ ರೀತಿಯಾಗಿ ಮನೀಶ್ ಸಿಸೋಡಿಯಾ ಅವರ ಮೇಲೆ ಬಂದಿರುವಂತ ಆರೋಪ, ಇನ್ನೂ ಕೆಲ ನಾಯಕರ ಮೇಲೆ ಬಂದಿರುವಂತ ಆರೋಪ ಏನಿದೆ ಅದೇ ಜನರ ಮನಸ್ಸಿನಲ್ಲಿ ಅಚ್ಚಳಿಯದೆ ಕುಳಿತುಕೊಂಡ್ ಬಿಡ್ತಾ. ಹಾಗಾಗಿನೇ ಈ ಬಾರಿ ನಮ್ಗೆ AAP ಬೇಡವೇ ಬೇಡ, BJPಯನ್ನ ಅಧಿಕಾರಕ್ಕೆ ತರೋಣ ಅನ್ನುವಂತ ಒಂದಷ್ಟು ಚಿಂತನೆ ನಡೆಸ್ಬಿಟ್ರ ಮತದಾರರು ಅನ್ನುವಂಥ ಲೆಕ್ಕಾಚಾರಗಳು ಶುರುವಾಗ್ತಿವೆ. ಕಾರಣ ಈಗ ನವದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಇಷ್ಟು ಹಿನ್ನಡೆ ಉಂಟಾಗ್ತಾ ಇದೆ ಅಂದ್ರೆ 2000 ಮತಗಳ ಅಂತರದಲ್ಲಿ ಅವರು ಹಿನ್ನಡೆಯನ್ನ ಸಾಧಿಸ್ತಾ ಇರೋದು. ಇನ್ನು ಅತಿಶಿ ಅವರು ಕೂಡ ಹಿನ್ನಡೆಯಲ್ಲೇ ಇದ್ದಾರೆ. ಇನ್ನು ಮುಂದಿನ ಎಣಿಕೆಯ ಸಂದರ್ಭದಲ್ಲಿ ಹಂತ ಹಂತವಾಗಿ ಅಲ್ಲಿ ಏನಾದ್ರೂ ಏರಿಕೆ ಆದ್ರೂ ಆಗ್ಬಹುದಾ? ಅಲ್ಲಿ ಏರಿಕೆ ಆದ್ರೆ ಒಂದಷ್ಟು ಭರವಸೆ ಮೂಡುತ್ತೆ AAPಯ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಅದೇ ರೀತಿಯಾಗಿ ಅಲ್ಲಿರುವಂತ ನಾಯಕರಿಗೆ. ಬಟ್ ಈಗ ಸದ್ಯಕ್ಕಂತೂ ಡವ ಡವ ಶುರುವಾಗಿದೆ. ಏನಾಗುತ್ತೆ, ಆಪ್ ಸೋತ್ ಬಿಡುತ್ತಾ, BJPಯಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತಾ ಅಂತ. ಇಲ್ಲಿವರೆಗೂ ಕೂಡ BJP ನಾಯಕರು ಅದನ್ನೇ ಹೇಳ್ತಾ ಇದ್ರು, ನೀವು ಭ್ರಷ್ಟಾಚಾರ ನಿರ್ಮೂಲನೆ